ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಒಂದು ಅವಧಿಯಲ್ಲಿ ಕಾರ್ಡ್ ನಂಬರ್ ಫೋರ್, ಚಿನ್ನದ ಮೊಟ್ಟೆಯಿಡುವ ಕೋಳಿ. ಮಕ್ಕಳೇ, ಈ ಚಿತ್ರವನ್ನು ಗಮನಿಸಿ. ಇಲ್ಲಿ ಒಬ್ಬ ರೈತ ಕೋಳಿಗೆ ಕಾಳನ್ನು ನೀಡುತ್ತಿದ್ದಾನೆ. ಹಾಗೆ ಮುಂದಿನ ಚಿತ್ರದಲ್ಲಿ ಮೊಟ್ಟೆಯನ್ನು ಕೈಯಲ್ಲಿ ಹಿಡಿದು ನಿಂತಿದ್ದಾನೆ. ಇನ್ನು ಮೂರನೇ ಚಿತ್ರದಲ್ಲಿ ಚಿಂತಾಮಗ್ನನಾಗಿ ಕುಳಿತುಕೊಂಡಿದ್ದಾನೆ. ಈ ಚಿತ್ರಗಳನ್ನು ನೋಡಿ ನಿಮಗೆ ಏನಾದರೂ ಅರ್ಥವಾಗ್ತಿದೆಯಾ? ಹಾಗಾದರೆ ಈ ಚಿನ್ನದ ಮೊಟ್ಟೆ ಇಡುವ ಕೋಳಿಯ ಈ ಕಾರ್ಡ್ನಲ್ಲಿ ಏನಿದೆ ಅಂತ ಇವತ್ತಿನ ಒಂದು ಅವಧಿಯಲ್ಲಿ ತಿಳಿದುಕೊಳ್ಳೋಣ. ಒಬ್ಬ ರೈತನಿದ್ದ. ಅವನು ಒಂದು ಕೋಳಿಯನ್ನು ಸಾಕಿದ್ದ. ಅದು ಬೆಳೆದು ದೊಡ್ಡದಾಯಿತು. ಅವನ ಅದೃಷ್ಟಕ್ಕೆ ಆ ಕೋಳಿ ದಿನಾ ಒಂದು ಚಿನ್ನದ ಮೊಟ್ಟೆ ಇಡತೊಡಗಿತು. ಇದನ್ನು ಮಾರಿ ಅವನು ಜೀವನ ಸಾಗಿಸುತ್ತಿದ್ದನು. ಒಂದು ದಿನ ಅವನಿಗೆ ಒಂದು ಕೆಟ್ಟ ಆಲೋಚನೆ ಬಂತು. ಏನಪ್ಪ ಅಂತಂದರೆ, ದಿನಾ ಒಂದು ಮೊಟ್ಟೆ ಮಾರಿ ಜೀವಿಸುವುದು ಬೇಸರವಾಯಿತು. ಯಾರಿಗೆ? ಆ ರೈತನಿಗೆ. ಆಗ ಆ ರೈತ ಏನು ಮಾಡ್ದ? ಕೋಳಿಯ ಹೊಟ್ಟೆ ಕೊಯ್ದರೆ ಎಲ್ಲ ಚಿನ್ನದ ಮೊಟ್ಟೆಗಳು ಒಟ್ಟಿಗೆ ಸಿಗುತ್ತವೆ ಎನಿಸಿತು. ಕೊಯ್ದು ನೋಡುತ್ತಾನೆ. ಆನಂತರ ಕೋಳಿ ಕೊಯ್ದ ನಂತರ ಏನಾಯಿತು? ಕೋಳಿಯಲ್ಲಿ ಕೋಳಿಯ ಹೊಟ್ಟೆಯಲ್ಲಿ ಮೊಟ್ಟೆಗಳಿರಲಿಲ್ಲ. ಬರೀ ಮಾಂಸ, ಕರುಳು ಬಿಟ್ಟು ಏ ಅಲ್ಲಿ ಏನೂ ಇರಲಿಲ್ಲ. ಈ ಕಡೆ ಕೋಳಿಯೂ ಹೋಯಿತು, ಚಿನ್ನದ ಮೊಟ್ಟೆಯೂ ಹೋಯಿತು. ಹಾಗಾದರೆ ಈ ಕಥೆಯ ಅರ್ಥ ಏನಪ್ಪ ಅಂತಂದರೆ, ಅತಿಯಾಸೆ ಗತಿಗೇಡು. ಚಿನ್ನದ ಮೊಟ್ಟೆಯ ಕಥೆಯನ್ನು ಕೇಳಿದ್ರಲ್ಲ ಮಕ್ಕಳೇ, ಇನ್ನೊಮ್ಮೆ ನೀವು ಈ ಕಾರ್ಡನ್ನು ಓದಿಕೊಳ್ಳಿ. Thank you. ಮತ್ತೆ ಮುಂದಿನ ಕಾರ್ಡಿನೊಂದಿಗೆ ಮತ್ತೆ ಭೇಟಿಯಾಗೋಣ. ನಮ್ಮ ಚಾನಲ್ನ ಹಾಗೆ ಲೈಕ್ ಮಾಡಿ.